Australia ದ ಮಾಜಿ cricket ತಾರೆ devidwarner Telugu ಚಿತ್ರರಂಗದಲ್ಲಿ ತಮ್ಮ ಬಹು ನಿರೀಕ್ಷಿತ ಚೊಚ್ಚಲ ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ. cricket ಫೀಲ್ಡ್ನಲ್ಲಿ ತಮ್ಮ ಪವರ್ ಹ್ಯಾಂಡ್ ಹೊಡೆತಕ್ಕೆ ಹೆಸರುವಾಸಿಯಾಗಿರೋ ಸ್ಫೋಟಕ ಎಡಗೈ ಬ್ಯಾಟ್ಸ್ಮನ್ ಡೇವಿಡ್ ವಾರ್ನರ್ಗೆ ಬಾಲಿವುಡ್ ಸಿನಿಮಾಗಳ ಮೇಲೆ ಸಖತ್ ಲವ್. ಟಾಲಿವುಡ್ ಸಿನಿಮಾಗಳ ಹಾಡು, ಡೈಲಾಗ್ಗಳಿಗೆ ರೀಲ್ಸ್ ಮಾಡಿ ಇಂಡಿಯಾದಲ್ಲಿ ವಾರ್ನರ್ ಸಖತ್ ಫೇಮಸ್ ಆಗಿದ್ದಾರೆ. ನಿತಿನ್ ಮತ್ತು ಶ್ರೀಲೀಲಾ ನಟಿಸಿರೋ ರಾಬಿನ್ ಅನ್ನೋ ಥ್ರಿಲ್ಲರ್ ಚಿತ್ರದಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿರೋ ಸೂಚನೆ ಈ ಚಿತ್ರದ ಟ್ರೇಲರ್ನಿಂದ ಸಿಕ್ಕಿದೆ. ಮಾರ್ಚ್ 28ರಂದು ವೆಂಕಿ ಕುಡುಮುಲು ಅವರ ನಿರ್ದೇಶನದ robinhood ಚಿತ್ರ ತೆರೆ ಕಾಣಲಿದೆ. devidwarner ವಿಶೇಷ ಪಾತ್ರವನ್ನ ನೋಡುವುದಕ್ಕೆ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. robinhood ಚಿತ್ರದ ಪ್ರೀ ಲಾಂಚ್ ಈವೆಂಟ್ ಹೈದರಾಬಾದ್ನಲ್ಲಿ ನಡೆದಿದ್ದು, devidwarner ಕೂಡ ವೇದಿಕೆ ಮೇಲೆ ಕಾಣಿಸಿಕೊಂಡು ಮಾತನಾಡಿದ್ದಾರೆ. ತೆಲುಗಿನಲ್ಲಿ ನಮಸ್ಕಾರಂ ಎನ್ನುವ ಮೂಲಕ ಪ್ರೇಕ್ಷಕರ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಕಳೆದ 15 ವರ್ಷಗಳಿಂದ ಭಾರತದಲ್ಲಿ ತಮಗೆ ದೊರೆತ ಆತ್ಮೀಯ ಸ್ವಾಗತ ಮತ್ತು ಬೆಂಬಲಕ್ಕಾಗಿ ಅವರು ಕೃತಜ್ಞತೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು robinhood trailer ನೋಡಿ ನಾನು ಪ್ರಭಾವಿತನಾಗಿದ್ದೇನೆ ಮತ್ತು ಈ ಸಿನಿಮಾ ಖಂಡಿತ ಸಕ್ಸಸ್ ಆಗತ್ತೆ ಅಂತ ವಾರ್ನರ್ ಮಾತನಾಡಿದ್ದಾರೆ. ವಾರ್ನರ್ ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾ ಅಕೌಂಟಲ್ಲೂ ಕೂಡ ಚಿತ್ರದ ಪೋಸ್ಟರ್ ಅನ್ನ ಹಂಚಿಕೊಂಡಿದ್ದಾರೆ. ಭಾರತೀಯ ಸಿನಿಮಾಗೂ ನಾನು ಬಂದಿದ್ದೇನೆ, #Robinhoodನಲ್ಲಿ ಭಾಗವಹಿಸಲು ಉತ್ಸಾಹಕನಾಗಿದ್ದೇನೆ. ಇದರ ಚಿತ್ರೀಕರಣವನ್ನ ಸಂಪೂರ್ಣವಾಗಿ ಆನಂದಿಸಿದೆ. ಮಾರ್ಚ್ 28ರಂದು ವಿಶ್ವದಾದ್ಯಂತ ಗ್ರ್ಯಾಂಡ್ ರಿಲೀಸ್ ಅಂತ ಬರೆದುಕೊಂಡಿದ್ದಾರೆ. ಇನ್ನು 2016ರಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ನಾಯಕನಾಗಿ ಐಪಿಎಲ್ ಪ್ರಶಸ್ತಿಯನ್ನ ಬಾಚಿದ್ದ devidwarner ಅಂದ್ರೆ ತೆಲುಗು ಜನರಿಗೆ ವಿಶೇಷ ಪ್ರೀತಿ. ಕೋವಿಡ್-19 ಲಾಕ್ಡೌನ್ ಸಮಯದಲ್ಲಿ ಪುಷ್ಪ ಚಿತ್ರದ ಶ್ರೀವಲ್ಲಿ ಮತ್ತು ಸರಿಲೇರು ನೀಕೆವರು ಚಿತ್ರದ ಮೈಂಡ್ ಬ್ಲಾಕ್ ಅಂತಹ ಜನಪ್ರಿಯ ತೆಲುಗು ಹಾಡುಗಳಿಗೆ ರೀಲ್ಸ್ ಮಾಡುವ ಮೂಲಕ ಅನೇಕ ಅಭಿಮಾನಿಗಳ ಹೃದಯವನ್ನ ಗೆದ್ದಿದ್ದಾರೆ. ಭಾರತೀಯ ಸಿನಿಮಾದ ಮೇಲೆ ಅವರ ಮೋಡಿ ಮತ್ತು ಪ್ರೀತಿ ಈಗಾಗಲೇ ಪರಿಚಯವಾಗಿದ್ದು, ಸದ್ಯ ಟಾಲಿವುಡ್ಗೆ ವಾರ್ನರ್ ಅವರ ಪ್ರವೇಶ ಅವರ ಅಭಿಮಾನಿಗಳನ್ನ ರೋಮಾಂಚನಗೊಳಿಸಿದೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.